ಅವರಿಗೆ ಯಾರೇ ತುಣಿದ್ರೂ ಆ ಪಾತ್ರಗಳು ಹುಡುಕೊಂಡು ಬರ್ತಿತ್ತೇನೋ. ಇಂಡಸ್ಟ್ರೀಲಿ ಅವ್ರನ್ನ ತುಣಿಬೇಕು ಅಂತ ಯಾರೂ ಇದು ಮಾಡಲಿಲ್ಲ. ಅವ್ರಿಗೆ ಬೆಳವಣಿಗೆ ಇತ್ತು ಸರ್, ಇವರೇ ಯೂಸ್ ಮಾಡ್ಕೊಳ್ಳಿಲ್ಲ. ಅದು ನಾನು ಅವರ ಹೆಂಡ್ತಿ ಅಂತ ನಾನು ಎಲ್ಲೂ ಗರ್ವದಿಂದನೂ ನಾನು ಮೆರೆದಿಲ್ಲ. ಇಲ್ಲಿವರೆಗೂ ಅಷ್ಟೇ. ನನ್ನ ಮಾವ ಅವರು ಹಿಂಗೆ, ನಾನು ಹಿಂಗೆ, ನನ್ನ ತಂದೆ ಹಿಂಗೆ ಅಂತ ನಾನು ಮಾಡಿಲ್ಲ. ನನ್ನ ವೃತ್ತಿ ಜೀವನದಲ್ಲಿ ನಾನು ಹೆಂಗಿರಬೇಕು ಅದೇ ರೀತಿ ಹೋಗ್ತಾ ಇದ್ದೀನಿ ಸರ್. ಸರ್, ಜೀವನದಲ್ಲಿ ಕಷ್ಟಪಟ್ಟಿದ್ದೀನಿ, ಅವರಿಂದ ಕಷ್ಟನೂ ಆಗಿದೆ, ಖುಷಿನೂ ಪಟ್ಟಿದ್ದೀನಿ, ಸಂತೋಷನೂ ಇದ್ದಾರೆ. ಏನೇ ಆದರೂ ಅವ್ನು ನನ್ನ ಗಂಡ ಅಲ್ವಾ, ಅವ್ರು ಬಿಡೋಕ್ಕಾಗುತ್ತಾ? ಬಟ್ ಒಂದು ಹೆಣ್ಣು ಯಾವುದೇ ಸಪೋರ್ಟ್ ಇಲ್ದು ನಾವು ಬದುಕ್ತಾ ಇದ್ದೀವಿ ಅಂದರೆ ನಮಗೆ ಗೊತ್ತು ನಾವೆಷ್ಟು ಕಷ್ಟಪಡ್ತಾ ಇದ್ದೀವಿ ಅಂತ. ಸಂಬಳ ಇದ್ದಷ್ಟೇ ನಾವು ಜೀವನ ಮಾಡ್ಬೋದಾ? ದುಡ್ಡಿಷ್ಟಷ್ಟೇ ಜೀವನ ಮಾಡೋಕ್ಕಾಗುತ್ತಾ? ನೆಮ್ಮದಿ ಬೇಕಲ್ವಾ?
ನೂರೊಂದು ನೂರೊಂದು ನೆನಪು.
ಇನ್ನೊಂದು ವಿಷಯ ಏನಂದರು ಅಂದರೆ, ಸತ್ತಿದ್ದಾರೆ, ಸತ್ತೋರ ಮೇಲೆ ಒಂದು ಕುರ್ತಾ ಅಂತ ಚಟಕ್ಕೆ ಬಿದ್ದು ಸತ್ತಿದ್ದಾರೆ, ಓಕೆ. ಎಷ್ಟೆಷ್ಟು ಹುಟ್ಟಿಸ್ ಹೇಳಿದ್ರು ಗೊತ್ತಾ ಸರ್? ಅಯ್ಯೋ ಕುಡ್ದು ಮೋರಿಲಿ ಬಿದ್ದುಬಿಟ್ಟಿದ್ದ ಅವತ್ತೊಂದು ಸತಿ, ನಾನೇ ಎತ್ತು ಕಳಿಸಿದ್ದೀನಿ ಮನೆಗೆ ಏನೋರು. 13ನೇ ತಾರೀಕು ಸಂಜೆ, 14ನೇ ತಾರೀಕು ತೀರೋದ್ರು. ಪ್ರಶಾಂತ್ ಸರ್ ಅಂತ ಒಬ್ರು ಬಂದರು, ನಿಮ್ಗೆ ಗೊತ್ತಿರಬೇಕು ಪ್ರಶಾಂತ್ ಸರ್ ದೇವಿ ಅವರು. ರವಿ ಅವ್ರು ನೋಡೋಕೆ ಬಂದು ಗ್ರೂಪಲ್ಲಿ ಏನು ಹಾಕಿದ್ರು ಗೊತ್ತಾ ಸರ್? ಕೆಂಗೇರಿಯಲ್ಲಿ ಬಿದ್ದಿದ್ದಾನೆ ಕುಡ್ದು ರವಿ ಅಂತ. ನಾನು ಸೋಮವಾರ ಕರ್ಕೊಬಂದು ಆಸ್ಪತ್ರೆಯಲ್ಲಿ ಬೆಳಗ್ಗೆ ರಾತ್ರಿ ಕೂತಿದ್ದೀನಿ. ಎಮರ್ಜೆನ್ಸಿ ವಾರ್ಡ್ಗೆ ಅವ್ರು ಕರ್ಕೊಂಡು ಹೋಗಿದ್ದು ICUಗೆ. ಸೋಮವಾರ ಸಂಜೆ 12 ಗಂಟೆಗೆ ಕಿಡ್ನಿ ಫೇಲ್ಯೂರ್ ಆಗಿದೆ ಅಂತ ಕರ್ಕೊಂಡೋಗಿದ್ದು.
ಓಕೆ, ನಾನು ಆ ವಿಷಯಕ್ಕೆ ಬರ್ತೀನಿ. ಅಂದರೆ ನಾವು ಇವತ್ತು ಅವ್ರು ಕುಡಿತಿದ್ರು ಯಾಕೆ ಇದನ್ನು ಮಾತಾಡ್ತೀವಿ, ಆದರೆ ಒಂದು ಪಾಯಿಂಟು ನಾವು ಇದನ್ನೆಲ್ಲವೂ ಬಿಟ್ಟು ಇನ್ನೊಂದು ದೃಷ್ಟಿಕೋನದಿಂದ ನೋಡಿದ್ರೆಮ್ಮ, ಅವ್ರಿಗೆ ಒಬ್ಬ ಅಪರೂಪವಾದ ಅಪ್ರತಿಮ ಪ್ರತಿಭಾವಂತ ನಿಮ್ಮ ಯಜಮಾನರು, ಬಂಡಲ್ ಆಫ್ ಟ್ಯಾಲೆಂಟ್. ಅವ್ರು ಆ್ಯಕ್ಟ್ ಮಾಡ್ತಾ ಇದ್ರೆ ಭಯ ಬರೋದು, ಒಂಥರ ಫಿಯರ್ ಬರೋದು, ಅವರಷ್ಟು ನ್ಯಾಚುರಲ್ ಆಗಿ ಮಾಡೋರು. ಎಲ್ಲೋ ಅವರ ಆ ಪ್ರತಿಭೆನೇ ತುಂಬ ಜನ ಕಣ್ಕುಗ್ತಾ ಅವ್ರನ್ನ ಮುಂದೆ ಇವ್ನು ಎಲ್ಲಿ ಬೆಳೆದು ಬಿಡ್ತಾನೋ.
ಸರ್, ಯಾರೂ ಇಂಡಸ್ಟ್ರೀಲಿ ತುಣಿಲಿಲ್ಲ ಸರ್ ಅವ್ರನ್ನ. ಪಾಪ ಸುಮ್ಮನೆ ಇಂಡಸ್ಟ್ರಿ ಬಗ್ಗೆ ಮಾತಾಡೋದು, ಯಾರೂ ತುಣಿಲಿಲ್ಲ. ಅವ್ರ ಪಾತ್ರಗಳು ಸಾಯದ, ನಾನು ಆಸ್ಪತ್ರೆಗೆ ಕರ್ಕೊಂಡು ಹೋದೆ ಅನ್ನಲ್ಲ, ಅಲ್ಲಿಗೆ ಬಂದು ಒಬ್ಬರು ಫಿಲಮ್ ಬಗ್ಗೆ ಮಾತಾಡೋದು, ನೀವು ಯಾಕೆ ಇಷ್ಟೊಂದು ವೀಕ್ ಆಗ್ಬಿಟ್ಟಿದ್ರೆ, ಇಂಪ್ರೂವ್ ಮಾಡಿ ಅಂತ. ಸೋಮವಾರನೇ ಬನ್ನಿ ನಾವು ಶೂಟಿಂಗ್ ಇದ್ದೀವಿ ಅಂತ ಯಾರೂ ತುಣಿಯೋಕ್ಕೆ ಹೋಗಲಿಲ್ಲ ಸರ್. ಅವರಿಗೆ ಯಾರೇ ತುಣಿದ್ರು ಆ ಪಾತ್ರಗಳು ಹುಡುಕೊಂಡು ಬರ್ತಿತ್ತೇನೋ. ಇಂಡಸ್ಟ್ರೀಲಿ ಅವ್ರನ್ನ ತುಣಿಬೇಕು ಅಂತ ಯಾರೂ ಇದು ಮಾಡಲಿಲ್ಲ. ಅವ್ರಿಗೆ ಬೆಳವಣಿಗೆ ಇತ್ತು ಸರ್, ಇವರೇ ಯೂಸ್ ಮಾಡ್ಕೊಳ್ಳಿಲ್ಲ. ಇವರು ಯೂಸ್ ಮಾಡ್ಕೊಂಡಿದ್ದೆ ತುಂಬ ಮೇಲಕ್ಕೆ ಹೋಗ್ಬೋದಿತ್ತು, ಯೂಸ್ ಮಾಡ್ಕೊಳ್ಳಿಲ್ಲ ರವಿ ಅವರು.
ಮಂಡ್ಯದಿಂದ ಅಪ್ ಆ್ಯಂಡ್ ಡೌನ್ ಮಾಡೋರ ಶೂಟಿಂಗ್ ಇದ್ದಾಗ?
ಸರ್, ಅವರೇ 2019ಇಂದ ಅಪ್ ಆ್ಯಂಡ್ ಡೌನ್ ಮಾಡೋಕ್ಕೆ ಶುರು ಮಾಡಿದ್ದು. ಅದಕ್ಕೂ ಮುಂಚೆ ಬ್ಯಾಂಗ್ಳೂರಲ್ಲೇ ಇದ್ದರು. 15 ದಿನಕ್ಕೊಂದ್ಸತಿ, ವಾರಕ್ಕೊಂದ್ಸತಿ. ಯಾಕಂದರೆ ಫಿಲಮ್ಗಳು ಒಂದು 40 ಫಿಲಮ್ ಮಾಡ್ಬೇಕಾದ್ರೆ, ನಾನು ಮದುವೆ ಆದ ಮೇಲೆ ತುಂಬ ಫಿಲಮ್ಗಳು ಮಾಡಿದ್ದಾರೆ. ಎರಡು ಈ ಕಡೆ ಮಗಳು ಜಾನಕಿರು ಮಾಡೋರು, ಕ್ರೈಮ್ ಫೈಲು ಮಾಡೋರು, ವರಲಕ್ಷ್ಮಿ ಸ್ಟೋರು ಮಾಡೋರು. ಮಂಡ್ಯದಿಂದ ಬಂದು ಹೋಗೋಕ್ಕೆ ತುಂಬ ಕಷ್ಟ ಆಗ್ತಿತ್ತು. ಬೆಂಗಳೂರಲ್ಲಿ ಉಳ್ಕೊಳ್ಳೋರು. ನಾನು ಮಂಡ್ಯಕ್ಕೆ ಬರುವೆ, ಅವರು ಬೆಂಗಳೂರಿಂದ ಮಂಡ್ಯಕ್ಕೆ ಬರೋರು. ಆಗ ಒಂದು 3-4 ದಿನ ಇದ್ದ ದಿನದಲ್ಲಿ ನಾವು ಸಂತೋಷವಾಗಿದ್ದು ಆಚೆ ಕಡೆ ಎಲ್ಲ ಹೋಗಿ ಬರ್ತಿದ್ದು.
ನಿಮ್ಮನ್ನೇನು ಬುಲೆಟಲ್ಲೆಲ್ಲ ಕರ್ಕೊಂಡು ಹೋಗ್ತಿದ್ರಂತೆ ಚಾಮುಂಡಿ ಬೆಟ್ಟಕ್ಕೆ,
ಅದು ಆಸೆ ಇತ್ತು ಅವ್ರಿಗೆ, ನಾ ಈ ಬುಲೆಟಲ್ಲಿ ಒಂದಿನ ನಾನು ಚಾಮುಂಡಿ ಬೆಟ್ಟಕ್ಕೆ ಹೋಗ್ಬೇಕು ನಮ್ಮ 3 ಜನ ಅಂತ ತುಂಬ ಆಸೆ ಪಟ್ಟಿದ್ರು. ಅದು ಸರ್ ಹಂಗೆ ಓಡಾಡಿದ್ದೀವಿ.
ಹೋಗಿದ್ರಾ?
ಚಾಮುಂಡಿ ಬೆಟ್ಟಕ್ಕೆ ಹೋಗ್ಬೇಕು ಅಂದ್ಕೊಂಡೆ, ಅಷ್ಟೊತ್ತಿಗೆ ವಿಧಿ.
ನಿಮ್ಮ ಮೂರು ಜನದ ಫೋಟೋ ತುಂಬ ಚೆನ್ನಾಗಿದೆ ಬಾ, ಅದು ಯಾವಾಗ ತೆಗೆದಿದ್ದದು?
ಸರ್ ಇದು ನನ್ನ ಮುತ್ತ ಅಂತ ಹೇಳಿದ್ನಲ್ಲ ಸರ್, ನಮ್ಮ ಮಾವ ಅವರ ತಂಗಿ ಮಗ ಮುತ್ತ ಅಂತ, ಅವಳದು ಮಗಳು, ದೊಡ್ಡ ಮಗಳು ನಿಶಾ ಅಂತ ಇದ್ಲು.
ಹಾಂ,
ಇಲ್ಲಿ ಮಂಡ್ಯದಲ್ಲಿ ಜನನಿ ಅಂತ ಒಂದು ಹೋಟ್ಲಿದೆ, ಅಲ್ಲಿ ಅವನ ಮಗುದು ಬರ್ತಡೇ ಪಾರ್ಟಿ ಇಟ್ಟಿದ್ದ. ಅಲ್ಲಿಗೆ ಹೋದಾಗ ಬಾರೆ ಬಾರೆ ಸೆಲ್ಫಿ ತೊಗೊಳ್ಳೋಣ ನಮ್ಮ 3 ಜನ ಅಂತ ಸೆಲ್ಫಿ ತೆಗೆದ್ರು. ಅದು ಅವಳ ಮೊಬೈಲಲ್ಲೇ ಇತ್ತು. ಆಗ ಅವರು ಮುತ್ತ ಅವ್ರ ಹೆಂಡತಿ ಲಲಿತಾ ಅಂತ ಅವರು ಫೇಮ್ ಹಾಕಿ ನನ್ನ ಮಗನ ಬರ್ತಡೇಗೆ ಗಿಫ್ಟ್ ಮಾಡಿದ್ಲು.
ವಂಡರ್ಫುಲ್ ವಂಡರ್ಫುಲ್.
ಅವಳು ಗಿಫ್ಟ್ ಮಾಡಿದ್ರು. ಇದು ನನ್ನ ಹತ್ರ ಈ ಫೋಟೋನೇ ಇರಲಿಲ್ಲ, ಅವಳ ಮೊಬೈಲಲ್ಲಿ ಇದ್ದಿದ್ದನ್ನ ತೆಗೆದು ಅವಳು ಗಿಫ್ಟ್ ಮಾಡಿದ್ಲು. ಎಷ್ಟು ಅದು ಓಪನ್ ಮಾಡಿದಾಗ ತುಂಬ ಖುಷಿ ಆಯಿತು ನನಗೆ.
ಎಸ್ ಮಾ, ನೀವು ಇವಾಗ ಕೆಲಸ ಮಾಡ್ತಾ ಇದ್ದೀರಾ, ಒಂದು ಸರ್ಕಾರಿ ಹುದ್ದೆಯಲ್ಲಿದ್ದೀರಾ. ನಿಮ್ಮ ಕೊಲೀಗ್ಸ್ಗೆ, ನಿಮ್ಮ ಸ್ನೇಹಿತರಿಗೆ ಅಥವಾ ನೀವು ಕೆಲಸ ಮಾಡೋವಂಥವ್ರಿಗೆ ನೀವು ರವಿ ಅವ್ರ ಮಿಸ್ಸಸ್ ಅಂತ ಗೊತ್ತಿತ್ತಾ? ಹೇಗಿರೋದು ಒಬ್ಬ ಕಲಾವಿದನ ಮಡದಿ ಅಂತ ಗುರುತು ಇದ್ದಾಗ ಹೇಗೆ, ಎಷ್ಟು ಪ್ರೌಢತೆ ಇರೋದು ನಿಮಗೆ?
ಸರ್ ನನಗೆ ಅವರು, ನಾನು ಇಲ್ಲಿವರೆಗೂ ಅವ್ರು ತೀರೋದ ಮೇಲೆ ರವಿ ಪ್ರಸಾದ್ ಮಿಸ್ಸಸ್ಸು ಅಂತ ಎಷ್ಟೊಂದು ಜನಕ್ಕೆ ಗೊತ್ತಿದೆ. ನಾನು ನಾರ್ಮಲಾಗಿ ಅದು ನಾನು ಅವರ ಹೆಂಡ್ತಿ ಅಂತ ನಾನು ಎಲ್ಲೂ ಗರ್ವದಿಂದನೂ ನಾನು ಮೆರೆದಿಲ್ಲ. ಇಲ್ಲಿವರೆಗೂ ಅಷ್ಟೇ. ನನ್ನ ಮಾವ ಅವರು ಹಿಂಗೆ, ನಾನು ಹಿಂಗೆ, ನನ್ನ ತಂದೆ ಹಿಂಗೆ ಅಂತ ನಾನು ಮಾಡಿಲ್ಲ. ನನ್ನ ವೃತ್ತಿ ಜೀವನದಲ್ಲಿ ನಾನು ಹೆಂಗಿರಬೇಕು ಅದೇ ರೀತಿ ಹೋಗ್ತಾ ಇದ್ದೀನಿ ಸರ್.
ವಂಡರ್ಫುಲ್.
ನಾನು ಯಾವುದೇ ಅದನ್ನು ರವಿ ಅವ್ರನ್ನ ಯೂಸ್ ಮಾಡಿಕೊಂಡು ಸಹಾಯ ಪಡ್ಕೊಳ್ಳೋದಾಗಲಿ, ಇದು ಹೇಳ್ದಾಗ ಬಂತು. ಯಾವುದೋ ಒಂದು ಫಂಕ್ಷನ್ಗೆ ಕರೆದ್ರು ಸರ್, ಹೋದೆ. ಹೋದಾಗ ಒಬ್ಬ ವ್ಯಕ್ತಿ, ಯಾರು ಅನ್ನೋದು ಬೇಡ, ಎಕ್ಸ್ ಅನ್ನೋ ವ್ಯಕ್ತಿ, ಆ ವ್ಯಕ್ತಿ ಭಾಷಣದಲ್ಲಿ ಇದ್ಕಿದಂಗೆ ರವಿ ಅವ್ರ ಬಗ್ಗೆ ತುಂಬ ಹೊಗಳಿದ್ರು, ತುಂಬ ಒಳ್ಳೆ ಮಾತುಗಳು ಹೇಳಿದ್ರು. ಮಾತು ಹೇಳ್ಬಿಟ್ಟು ಆ ಮಗುದು ವಿದ್ಯಾಭ್ಯಾಸಕ್ಕೆ ನಾನು ಕೊನೆ ತನಕ ನಾನು ನೋಡ್ಕೋತೀನಿ
ನಿಮ್ಮ ಮಗು.
ನನ್ನ ಮಗನಿಗೆ ಹೇಳ್ಬಿಟ್ರು. ಜನ ಏನು ಅನ್ಕೊಳ್ಳಲ್ಲ, ಓ ಅವ್ರು ಓದಿಸ್ತಿದ್ದಾರೆ, ಹಾಂ ಓದಿಸ್ತಿದ್ದಾರೆ, ಈ ಥರ
ಕೆಲವರು ಇರ್ತಾರಮ್ಮ, ವೇದಿಕೆ ಮೇಲೆ ಮಾತ್ರ ಹೀರೋಗಳಾಗ್ಬಿಡ್ತಾರೆ.
ಜನಗಳು. ಹಾಂ, ಬಟ್ ಆ ರೂಮಂಟ್ ಒಬ್ಬರು ಶಿವು ಅಂತ ಇದ್ರು ಸರ್, ತುಂಬ ಚೆನ್ನಾಗಿ ನೆನಪಿನ ಅಂಗಲ ಅಂತ ರವಿ ಅವ್ರದ್ದು ಫಂಕ್ಷನ್ ಮಾಡಿದ್ರು ಬ್ಯಾಂಗ್ಳೂರಲ್ಲಿ.
ಆ ಮೂಮೆಂಟು
ಅವರ ಬಾಂಧವ್ಯ ಹೆಂಗಿತ್ತು ಅಂದರೆ ಸರ್, ಅಲ್ಲಿ ತುಂಬ ರೂಮಲ್ಲಿತ್ತು ಅಂದಲ್ಲ, ಅವ್ರನ್ನ ಅನ್ನ ಕಲ್ಸಿ ತಿನ್ಸೋದು, ಊಟದಲ್ಲಿ ಶಿವ್
ಶೂಟಿಂಗ್ ಇದ್ದಾಗ ರವಿಯವರು ಅಲ್ಲಿರೋ ಅವ್ರ ಜೊತೆಗಿರೋರು.
ಅವ್ರ ಜೊತೆ ರೂಮಲ್ಲಿರೋರು, ಅನ್ನ ಕಲ್ಸಿ ತಿನ್ಸೋದು, ಊಟ ಮಾಡಿಸೋದು, ಒಂದು ಮಗು ಥರ. ಆಮೇಲೆ ನಾನು ಶೂಟಿಂಗಲ್ಲಿದ್ದಾಗ ಅವರು ಒಂದು ಸ್ವಲ್ಪ ಅಲ್ಲಿ ಕುಡಿಯೋಕೆ ಜಾಸ್ತಿ ಆಗ್ಬಿಡೋರಲ್ಲ, 12 ಗಂಟೆ 1 ಗಂಟೆ ರಾತ್ರಿ ನಾನು ಫೋನ್ ಮಾಡಿದ್ರು ಎತ್ತಿ ಹಿಂಗೆ ಮನ್ಸಿದ್ದಾರೆ ಅಂತ ವೀಡಿಯೋ ಕಾಲ್ ಮಾಡಿ ನನಗೆ ಸಮಾಧಾನ ಮಾಡೋರು. ಸರ್, ಜೀವನದಲ್ಲಿ ಕಷ್ಟಪಟ್ಟಿದ್ದೀನಿ, ಅವರಿಂದ ಕಷ್ಟನೂ ಆಗಿದೆ, ಖುಷಿನೂ ಪಟ್ಟಿದ್ದೀನಿ, ಸಂತೋಷನೇ ಇದ್ದಾರೆ. ಏನೇ ಆದರೂ ಅವ್ನು ನನ್ನ ಗಂಡ ಅಲ್ವಾ, ಅವ್ರು ಬಿಡೋಕ್ಕಾಗುತ್ತಾ? ಬಟ್ ಒಂದು ಹೆಣ್ಣು ಯಾವುದೇ ಸಪೋರ್ಟ್ ಇಲ್ದು ನಾವು ಬದುಕ್ತಾ ಇದೀವಿ ಅಂದರೆ ನಮಗೆ ಗೊತ್ತು ನಾವೆಷ್ಟು ಕಷ್ಟಪಡ್ತಾ ಇದೀವಿ ಅಂತ. ಸಂಬಳ ಇದ್ದಷ್ಟೇ ನಾವು ಜೀವನ ಮಾಡ್ಬೋದಾ? ದುಡ್ಡಿಷ್ಟಷ್ಟೇ ಜೀವನ ಮಾಡೋಕ್ಕಾಗುತ್ತಾ? ನೆಮ್ಮದಿ ಬೇಕಲ್ವಾ?
ಮಗನ ಬಗ್ಗೆ ಏನು ಕನಸುಗಳನ್ನ ಕಟ್ಕೊಂಡಿದ್ರು ರವಿಯವರು? ಅಂದರೆ ಏನು ಮಾಡಿಸ್ಬೇಕು ಮಗನಿಗೆ ಅಂತ ಆಸೆ ಇತ್ತು?
ಸರ್ ಸರ್ ಇಲ್ಲ, ಅವನು ಫಸ್ಟು ಓದಬೇಕು ಅನ್ನೋದು ಅವ್ರಿಗೆ ಆಸೆ ಇತ್ತು.
ಕಲಾವಿದನ್ ಮಾಡಬೇಕು ಅಂತ ಆಸೆ ಇತ್ತಾ?
ಮಗನು ಓದಬೇಕು, ನೀನು ಓದಬೇಕು, ನಾನು ಕೊಡ್ತೀನಿ ಅವ್ರ ಸಹಾಯ, ಒಂದು ವೀಡಿಯೋ ಕೊಡ್ತೀನಿ ಸರ್, ಸಾಯೋ ಒಂದು ದಿನ ಚೆನ್ನಾಗಿ ಓದ್ಕೊ ಮಗನೇ, ಚೆನ್ನಾಗಿರು ಮಗನೇ, ಅವ್ರಿಗೆ ಓದಿಸ್ಬೇಕು ಅಂತ ಆಸೆ.
ಆಸ್ಪತ್ರೆಯಿಂದ.
ಆಸ್ಪತ್ರೆ
I love you ಮಗನು, ಮಿಸ್ you ಮಗನು. ಹೌದು ಮಗನು, ಆಯಿತು ಬಿಡು ಮಗನು, ಪರವಾಗಿಲ್ಲ. ಮಿಸ್ you ಮಗನು.
ನಿಮ್ಮ ಮಾವ ಅವರು ಒಂದು ಪತ್ರಿಕೆ ಪ್ರಾರಂಭ ಮಾಡಿದ್ರು ಅಂತ ಕಾಣತ್ತಲ್ವಾ?
ಇದೆ, ಇಲ್ಲೇ ಇದೆ ನೋಡಿ ಸರ್, ಅದು ಜೀವನಾಡಿ ಅಂತ ಮೇಲ್ಗಡೆ ಇದೆಯಲ್ಲ, ಅದು ಮಾಸಿಕ ಪತ್ರಿಕೆ, ಅದು ಜೀವನಾಡಿ ಅಂತ ತುಂಬ ಯಶಸ್ವಿಯಾಗಿ ನಡೀತಿದೆ ಸರ್ ಅದು.
ಹಾಂ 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 ಹಾಂ.
ಈಗಾಗಲೇ ಅದಕ್ಕೆ ಕರ್ನಾಟಕದಲ್ಲೆಲ್ಲರೂ ಮೆಂಬರ್ ಆಗಿದ್ದಾರೆ ಜೀವನಾಡಿ ಅಂತ.
ರವಿ ಅವರು ಹೇಳಿದ್ದು ಸರ್, ಅಂದರೆ ನಾನೆಲ್ಲ ಬಿಟ್ಬಿಡ್ತೀನಿ, ಮ್ಯಾಗ್ಝಿನ್ ಕಡೆ ಕಾನ್ಸಂಟ್ರೇಟ್ ಮಾಡ್ತೀನಿ ಅಂತ ಹೇಳಿದ್ರು ಅಂತ ಕೇಳ್ಪಟ್ಟೆ.
ಸಂಪಾದಕ ಸರ್. ನನಗೆ ಅದು ಅವ್ರ ಅಪ್ಪನ ಜೊತೆ ಮಾತಾಡಿರ್ಬೋದು. ನನಗೆ ಏನಂದಿದ್ರೆ, ನನಗೆ ನಾನು ಬೇರೆ ಬೇರೆ ಥರ ಬಿಸ್ನೆಸ್ ಮಾಡೋಣ ಅಂತ ನಾನು ಹೇಳಿದ್ದೆ ಅವ್ರಿಗೆ. ಯಾಕಂದರೆ ನನ್ನ ಅಕ್ಕನ ಗಂಡ ಒಳ್ಳೆ ಬಿಸ್ನೆಸ್ ಮ್ಯಾನು,
ನಿಮ್ಮ ಭಾವ.
ನಮ್ಮ ಭಾವ. ನಾನು ಬಿಸ್ನೆಸ್ ಮಾಡೋಣ ಬೇರೆ ರೀತಿಗಳು, ಅದು ನಾನು ಅಲ್ಲಿ ನೋಡಿದ್ನಲ್ಲ, ಬೇರೆ ಯಾವ್ದಾದ್ರು ನಾವು ಬಿಸ್ನೆಸ್ ಮಾಡೋಣ ಅಂದರೆ ನನಗೆ ಬಣ್ಣದ ಬದುಕು ಮಾತ್ರ ಗೊತ್ತು, ಇನ್ನು ಯಾವ ಬದುಕು ನನಗೆ ಗೊತ್ತಿಲ್ಲ. ಈಗ ನೀನು ಗೌರ್ಮೆಂಟ್ ಜಾಬಲ್ಲಿ ಇದೆಯಾ, ನಾನು ಆ ಬದುಕಲ್ಲಿ ಇದ್ದೀನಿ, ಎರಡೂ ಮಿಕ್ಸು, ಅದೇ ಬಿಡು ಬಿಸ್ನೆಸ್ಸು ಅಂದರು. <laughs> ನಾನೇನು ಹೇಳಿದೆ ಆ ಥರ. ಬಟ್ ಅವ್ರಿಗೆ ಯಾವುದೇ ಸರ್, ಇನ್ನೊಂದೇನು ಗೊತ್ತಾ, ಅವ್ರಿಗೆ ಯಾವುದೇ ಹೊರೆ ಕೊಡಲಿಲ್ಲ.
ನಾವು ಯಾವುದೇ ರೀತಿ ಹೊರೆ ಕೊಡಲಿಲ್ಲ, ಫ್ರೀಡಮ್ ಆಗಿದ್ರು.
ಹಾಂ, ಕಲಾವಿದ್ರಿಗೆ ಮುಖ್ಯನೇ ಅದಲ್ವಾ ಬೇಕಾ ಇದು?
ಫ್ರೀಡಮ್ ಆಗಿರೋದ್ರಿಂದ ಈ ಚಟ ಅಷ್ಟೇ, ಇದು ನೋವಿಂದ ಕುಡ್ದ, ತೊಂದರೆಯಿಂದ ಕುಡಿದ್ರು ನನ್ನ ಗಂಡ, ಕಷ್ಟ ಕುಡಿದ್ರು ಅಂತ ಅಲ್ಲ, ಚಟ
ಕಷ್ಟಕ್ಕೆ ಕುಡಿದ್ರು ಅಂತಿಲ್ಲ, ಚಟ ಅನ್ನೋ ಕೆಟ್ಟ ಹಠ.
ಆಟ. ಅದೇ ನೀವು ಹೇಳಿದ್ರಿ ಈಗ ಅಭಿಮಾನಿಗಳು ತುಂಬ ಕೇಳಿದ್ರು, ಏನಕ್ಕೆ ಹಿಂಗೆ ಕುಡಿದ್ರು ಕೇಳಿ ಅಂತ ನನ್ನ ಕೇಳ್ತಿದ್ದಾರೆ ಪ್ರೇಕ್ಷಕರು, ಅದಕ್ಕೋಸ್ಕರ ನಾನು ಕ್ವಶನ್ ಕೇಳ್ತಾ ಇದ್ದೀನಿ ಅಂತ. ಪ್ರೇಕ್ಷಕರು ಏನಾಯ್ತು, ಅಯ್ಯೋ ಫ್ಯಾಮಿಲಿಲಿ ಏನೋ ಇರ್ಬೋದು, ಅವ್ರಿಗೆ ಕುತೂಹಲ ಇರುತ್ತೆ, ಫ್ಯಾಮಿಲಿಲಿ ಏನೋ ಇರ್ಬೋದು, ಅಥವಾ ಗಂಡ ಹೆಂಡ್ತಿರು ಚೆನ್ನಾಗಿ ಇಲ್ಲದೆ ಹೋದವರು. ಇನ್ನೊಂದೇನು ಗೊತ್ತಾ ಸರ್, ಸತ್ತಾದ ಮೇಲೆ ಹಿಂಗೆ ಪಬ್ಲಿಕ್ಕು ಅಯ್ಯೋ ಇನ್ಸೂರೆನ್ಸ್ ದುಡ್ಡೆಲ್ಲ ಇಟ್ಕೊಬಿಟ್ಲು, ಗಂಡನ್ನ ಚೆನ್ನಾಗಿ ನೋಡ್ಕೋತಾ ಇರ್ಲಿಲ್ಲ ಪಬ್ಲಿಕ್ಸು. ಹಾಂ, ದಿನ ಇವಳೆ 500 ರೂಪಾಯಿ ಕೊಡ್ತಿದ್ಲಂತೆ, ಹಂಗ ನಾನು ಕೋಟಿ ಅಧಿಪತಿ, ದಿನ 500 ರೂಪಾಯಿ ಕೊಟ್ಟರೆ ಎಷ್ಟಾಯ್ತದೆ ವರ್ಷಕ್ಕೆ?
ಮಾತಾಡೋರ್ಗೇನಮ್ಮ
ಹಾಂ, ದಿನ 500-500 ರೂಪಾಯಿ ಕೊಟ್ಲಂತೆ ಕುಡಿಯೋಕ್ಕೆ, ಪಬ್ಲಿಕ್ಸ್ ಹೇಳೋದು. ಹೌದಪ್ಪ ನಾನೇ ಕುಡಿಸ್ದೆ. ಹ್ಞೂ, ಅಂದರೆ ಕೊನೆ ಕ್ಷಣದಲ್ಲಿ ಅವರೇ ಇದ್ದರು, ನಮ್ಮ ಸಂಸಾರದಲ್ಲಿ ಅವರೇ ಇದ್ದರು ಹೇಳೋರು.
ಬಿಡಿಮ್ಮ, ಮಾಡಿದವ್ರ ಪಾಪ ಆಡ್ದವ್ರ ಬಾಯಲ್ಲಿ.
<laughs> ಎಷ್ಟು ಆಮೇಲಿಂದ ಹಂಗಂದ್ರೆ ನಾವು ಹಾಕೋ ಫೋಟೋಗಳು ತಪ್ಪ? ನಿಜ ನೋವು ಕೊಟ್ಟಿದ್ದಾರೆ ಇಲ್ಲ ಅಂತಲ್ಲ, ಬೇರೆಯವರು ನಮ್ಮ ಲೈಫಲ್ಲಿ ಇಂಟರ್ಫಿಯರ್ ಆದಾಗ ಆಗಲೇ ನಾನು ಬಿಟ್ಟು ಹೋಗ್ದಿದ್ದವಳು, ಕುಡ್ಕ ಅಂತ ಇದ್ದಾಗಲೇ ಬಿಟ್ಟು ಹೋಗ್ದಿದ್ದವಳು. ಈಗ 3 ವರ್ಷ ಇಲ್ಲ, ನಾನು ಹೊಸ ಜೀವನ ಕಟ್ಕೋಬೋದಿತ್ತ? ರವಿ ಅವ್ರ ಹೆಂಡ್ತಿ ಅಂತ ನಾನು ನನ್ನ ಜೀವನ ಸಾಯೋ ತನಕ ಇದೆ ಅಂತ ರವಿ ಪ್ರಸಾದ್ ಮಾಲ್ತಿ ಅಂತಲೇ ಇದ್ದೀನಲ್ವ ಸರ್. ಮಾತು ಎಷ್ಟು ನೋವು ಕೊಡುತ್ತೆ ಅಂದರೆ.
ನಾನು ಆ ವಿಚಾರಗಳನ್ನ ಕೆಲವು ನಿಮ್ಮಿಂದ ಸ್ಪಷ್ಟೀಕರಣ ತಗೋತೀನಿ ನಾನು. ಸ್ನೇಹಿತರು, ನಾನು ಅದನ್ನು ಕಟ್ ಮಾಡ್ತಿದ್ದೀನಿ ಅಂತ ಅಂದ್ಕೊಂಬಿಡಿ. ಈ ಪ್ರಶ್ನೆನ ನಾನು ಮುಂದುವರಿಸ್ತೀನಿ. ನಾನು ಒಂದು ಫ್ಲೋನಲ್ಲಿ ಹೋಗ್ತಾ ಇದ್ರಿಂದ ಟಾಪಿಕ್ ಡಿವಿಯೇಟ್ ಆಗುತ್ತೆ ಅನ್ನೋದಕ್ಕೆ ನಾನು ಮತ್ತೆ ಇಲ್ಲಿಗೆ ಬಂದೆ. ಎಸ್, ಇವಾಗ ಸೆಪ್ಟೆಂಬರ್ ಆ ಒಂದು ಘೋರ ತಿಂಗಳು ಅಥವಾ ಆ ಘೋರ ಮಾಸ, ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾತಾಡಬೇಕು ಅನ್ನೋದಾದ್ರೆ, ಅಂದರೆ ಅವ್ರಿಗೆ ಆ ಆರೋಗ್ಯ ಕ್ಷೀಣಿಸ್ತಾ ಹೋಯ್ತಾ ಸೆಪ್ಟೆಂಬರಲ್ಲಿ? ಯಾವ ಥರ ಆಯಿತು, ಹೇಗಾಯಿತು ಅಂದರೆ?
ಸರ್ ಏನು ಹೆದರ್ಕೋಬೇಡ, ಇನ್ನು ಯಾವತ್ತೂ ಕುಡಿಯಲ್ಲ, ಬೇಜಾರು ಮಾಡ್ಕೋಬೇಡ.
ಆವಾಗಲೇ ನಾನು ಹೇಳಿದ್ದೀನಿ ಯಾವತ್ತೂ ಕುಡಿಯಲ್ಲ, ಇದೊಂದು ಚಾನ್ಸ್ ಕೊಡಬೇಕು.
ಇಲ್ಲ, ಅದಕ್ಕೂ ಮುಂಚೆನೂ ಹೇಳಿದರು. ಯಾವತ್ತು ಅಂದೆ ಭಾನುವಾರ, ಸೋಮವಾರ ಹೋಗಿದ್ರಿ, ಭಾನುವಾರ ನಾನು ಹೆಗ್ಲು ಮೇಲೆ ಮಲ್ಕೊಂಡು ಲಾಸ್ಟ್ ಒಂದು ಫೋಟೋ ತೊಗೊಳ್ಳೋಣ ಬಾರೆ ಇಲ್ಲಿ ಅಂದರು.
ಹ್ಞೂ.
ಏನಕ್ಕೆ ಹಂಗಂದ್ರು ಗೊತ್ತಿಲ್ಲ, ಸೆಲ್ಫಿ ತೊಗೊಂಡು ಫುಲ್ ಎಲ್ಲೋ ಇದೆ ಅವ್ರ ಮುಖ, ತೋರಿಸ್ತೀನಿ ಸರ್.